ಗಾಣಿಗ ಸಮುದಾಯದ ಎಲ್ಲ ಬಂಧುಗಳು ಸಕ್ರಿಯವಾಗಿ ಪಾಲ್ಗೊಂಡು ಸರಿಯಾದ ಮತ್ತು ನಿಖರ ಮಾಹಿತಿ ನೀಡಬೇಕೆಂದು ಕರ್ನಾಟಕ ರಾಜ್ಯ ಜ್ಯೋತಿ ವಿಶ್ವ ಗಾಣಿಗರ ಸಂಘದ ರಾಜ್ಯಾಧ್ಯಕ್ಷರಾದ ನರಸಿಂಹಮೂರ್ತಿ ಜಾತಿ ಗಣತಿಯನ್ನ ಮಾಡ್ತಾ ಇದ್ದಾರೆ ಇದು ನಾನು ಕರ್ನಾಟಕ ರಾಜ್ಯ ಜ್ಯೋತಿಪಣ ಗಾಣಿಗರ ಸಂಘದ ಏನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ ಅಂದರೆ ನಾವು ಏನು ಇವತ್ತು ಸರ್ಕಾರ ಇವತ್ತ ಜಾತಿ ಗಣತಿ ಮಾಡ್ತಾ ಇದೆ ಖಂಡಿತವಾಗಲೂ ಇದು ಸರಿಯಿಲ್ಲ ಯಾಕೆ ಅಂತ ಅಂದರೆ ಮೊದಲು ನಮ್ಮದು ಜಾತಿ ಗಣತಿ ಮಾಡಿದ ರಾಜ್ಯ ಜ್ಯೋತಿಬಣ ಗಾಣಿಗರ ಸಂಘದ್ದು ಅವರು ಮುನ್ನೂರ ಅರವತ್ತೆಂಟು ಜನ ಅಂತೇಳಿ ನಮ್ಮದು ನಮೂನೆ ಮಾಡಿ ಶೂಜ್ಯೋತಿ ಬಣ ಅಂತ ಕಳಿಸಿದ್ವಿ ಕಾಂತರಾಜು ವರದಿನಲ್ಲಿ ಅದೇ ರೀತಿ ಶುಜ್ಯೋತಿ ಬಣ ಐನೂರ ಎಪ್ಪತ್ತೇಳು ಅಂತ ಮಾಡಿದ್ದಾರೆ ಯಾಕೆಂದರೆ ನಮ್ಮ ಜನಾಂಗದಲ್ಲಿ ಇದೇ ನಮ್ಮ ಬೆಂಗಳೂರಿನ ಸ್ವತಂತ್ರ ಪಾಳ್ಯ ನಮ್ಮ ದಿನೇಶ್ ಗುಂಡೂರವರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತಿನ ಒಂದೇ ಒಂದು ಏರಿಯಾ ಸ್ವತಂತ್ರ ಪಳ್ಯ ಅಂತ ಇದೆ ಅಲ್ಲಿಗೆ ಹೋದರೆ ನಮ್ಮವರು ಆರು ಸಾವಿರದಿಂದ ಹತ್ತು ಸಾವಿರ ಜನ ಇವತ್ತು ನಮ್ಮ ಜನಾಂಗ ಇದೆ ಅದಕ್ಕೆ ಎಲ್ಲ ಅವರು ಶೂಜ್ಯೋತಿಪಣ ಜ್ಯೋತಿಪಣ ಗಾಡಿಗಳು ಅಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಐನೂರ ಎಪ್ಪತ್ತೈದು ಜನ ಇದ್ದಾರೆ ಅಂತ ಹೇಳಿ ನಮ್ಮದು ನಮೂನೆ ಮಾಡಿ ಇವತ್ತಿನ ಆಲ್ರೆಡಿ ಅದನ್ನು ಬಿಟ್ಟಿದೆ ಅದು ಸರಿ ಇಲ್ಲ ಹೇಳಿ ನಾವು ಖಂಡಿತವಾಗಲೂ ಇವತ್ತು ಗಂಟಾ ಘೋಷವಾಗಿ ನಮ್ಮ ಏನು ಇವತ್ತು ಧನ ಸರ್ಕಾರ ಮಾಡಿದೆ ಅದು ಸರಿ ಇಲ್ಲ ಅಂತ ಇವತ್ತು ಹೇಳ್ತೀವಿ ಈಗ ಮುಂದೆ ಏನೋ ಮಾಡೋಕ್ಕೆ ಕೊರಟಿದಾರಲ್ಲ ಅದು ಸಹ ಸರಿ ಇಲ್ಲ ಏಕೆಂದರೆ ಒಂದು ಮನೆ ಮೀಟ್ರ್ ಮೇಲೆ ಒಂದು ಸ್ಟಿಕ್ಕರ್ ಅಂಟಿಸಿ ಆ ಸ್ಟಿಕ್ಕರ್ದು ನಾವು ಡಿಜಿಟಲ್ ಇದನ್ನು ತಗೊಂಡು ನಾವು ಸರ್ವೆ ಮಾಡ್ತಾಯಿದ್ದೀವಿ ಅಂತ ಹೋಗ್ತಾ ಇದ್ದಾರೆ ಯಾಕೆ ಯಾಕೆ ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ ಅಂದರೆ ಒಂದು ಮನೆ ಕರೆಂಟ್ ತಗೊಂಡು ನಾಲ್ಕು ಮನೆಯವ್ರು ಯೂಸ್ ಮಾಡ್ತಾರೆ ಇವರು ಒಂದು ಮನೆಯದು ಇವರು ಡೀಟೇಲ್ ತೊಗೊಳ್ತಾರೆ ಎಷ್ಟು ಜನ ಇದ್ದಾರೆ ಅವ್ರ ಮನೇಲಿ ಯಾರು ಯಾವುದಕ್ಕೆ ಸೇರಿರೋರು ಯಾವ ಜಾತಿಗೆ ಸೇರಿರೋರು ಅಂತ ಹಿಂದುಳಿದ ವರ್ಗದಾರ ಗಾಣಿಗರ ಯಾರು ಕುರುಬ್ರ ಅಂತ ತಗೊತಾರೆ ಇನ್ನು ನಾಲ್ಕು ಮನೆಯವ್ರು ತಗೊಳಲ್ಲ ಯಾಕೆಂದ್ರೆ ಒಂದು ಮನೆ ಮೀಟ್ರ್ ನಂಬರ್ ಮಾತ್ರ ಅಂತಾರೆ ಇನ್ನು ಮೂರು ಮನೆಯವ್ರು ಏನು ಮಾಡ್ತಾರೆ ತಗೊಳ್ಳೋಕ್ಕಾಗಲ್ಲ ಅವಾಗಲೂ ಸರಿ ಬರಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಖಂಡಿತವಾಗಲೂ ಇದನ್ನು ನಾವು ಆಲ್ರೆಡಿ ನಮ್ಮ ಹಿಂದುಳಿದವರ ಆಯೋಗದ ಅಧ್ಯಕ್ಷರಿಗೂ ಸಹ ಕೇಳೋದು ಅವರು ನಮ್ಮ ಮಾತು ಕೇಳೋಕ್ಕೆ ತಯಾರಿಲ್ಲ ಏನು ನಮ್ಮ ಹಿಂದುಳಿದವರ್ಗ ಜನಾಂಗದವರು ಹೇಳ್ತಾರೆ ಅನ್ನೋದು ಕೇಳೋಕ್ಕೆ ಅವ್ರು ತಯಾರಿಲ್ಲ ಅಂಥ ಸಂದರ್ಭದಲ್ಲಿ ನಾವು ಯಾರು ಹತ್ರಕ್ಕೋಗ್ಬೇಕು ನಾವೀಗ ಮೀಡಿಯಾ ಮುಖಾಂತರ ಫೇಸ್ಬುಕ್ ಮುಖಾಂತರ ಇದನ್ನು ತಲುಪುವಂಥ ಕೆಲಸನ ನಾವು ಮಾಡಬೇಕು ಯಾಕೆಂದರೆ ಇದು ಜಾತಿ ಗಣತಿ ಮಾಡೋದು ನಾವು ಸಣ್ಣ ನಾವು ನೋಡಿರೋದು ನಮ್ಮ ಪ್ರಕಾರ ನಮ್ಮ ದೇವರಾಜರ ಸ್ವ ಅವಾಗ ಒಂದ್ಸಲಿ ಮಾಡಿದಾಗ ನಾವು ಎಲ್ಲ ಮನೆ ಬಾಗ್ಲಿಗೆ ಪ್ರತಿ ಸೆನ್ಸತ್ತನ್ಸು ಮಾಡೋದು ಸೆನ್ಸಸ್ ಐದು ವರ್ಷಕ್ಕೆ ಒಂದ್ಸಲಿ ಆ ಸೆನ್ಸಸ್ ಇವತ್ತು ಮಾಡೋಕದನ್ನ ನಸಿಸುವ ಅದೇ ರೀತಿ ಮಾಡಿದರೆ ಚೆನ್ನಾಗಿರ್ತಿತ್ತು ಯಾಕೆಂದರೆ ಎಷ್ಟು ಜಾನುವಾರುಗಳಿದ್ದಾವೆ ಅವ್ರ ಮನೇಲಿ ಸಾಕುಪ್ರಾಣಿ ಎಷ್ಟಿದ್ದಾವೆ ಯಾವ ಜಾತಿಗೆ ಸೇರಿದಾರೋ ಯಾವ ಪಂಗಡಕ್ಕೆ ಸೇರಿದವೋ ಯಾವ ಉಪಜಾತಿಗೆ ಸೇರಿದವರು ಅಂತ ಅವತ್ತಿನ ದಿವಸ ನಮ್ಗೆ ಇವತ್ತು ಜ್ಞಾಪಕ ಇದೆ ನಾವು ಅವಾಗ ಐದನೇ ಕ್ಲಾಸ್ ಆರನೇ ಕ್ಲಾಸು ಓದ್ತಾ ಇರ್ಬೇಕಾದ್ರೆ ಜನ ಜಾತಿ ಗಣತಿ ಮಾಡಿದ್ದೆವು ಆ ರೀತಿ ಜಾತಿ ಗಣತಿ ಮಾಡಿದರೆ ಅನುಕೂಲ ಆಗುತ್ತೆ ಎಲ್ಲ ಜಾತಿಗಳದ್ದು ಅಂಕಿಅಂಶ ಸಿಗುತ್ತೆ ಅಂತ ನಾನು ಇವತ್ತಿನ ದಿವಸ ನೇರವಾಗಿ ಸಾಗ ನಮ್ಮ ಸರ್ಕಾರಕ್ಕೆ ಇವತ್ತಿನ ದಿವಸ ಕೇಳ್ತಾ ಇದ್ದೀನಿ ಯಾಕೆಂದರೆ ಇದು ಮಾಡ್ತಾ ಇರೋದು ಖಂಡಿತವಾಗ್ಲೂ ಸರಿ ಇಲ್ಲ ಯಾಕೆಂದರೆ ನಾವು ಸುಮಾರು ಕಡೆ ನೋಡ್ತೀವಿ ಒಂದು ಮನೆ ತಗೊಂಡು ನೂರಾರು ಮನೆ ಕರೆಂಟ್ ಹತ್ತಾರು ಮನೆ ಕೊಡ್ತೀವಿ ಚಿಕ್ಕ ಚಿಕ್ಕ ಶೆಡ್ಗಳು ಹಾಕೊಂಡಿರ್ತಾರೆ ಅವರೆಲ್ಲ ಅವ್ರದ್ದು ಜಾತ ಬರದೇ ಇಲ್ಲ ಖಂಡಿತವಾಗ್ಲೂ ನಾವು ಇವಾಗ ಏನು ಮಾಡ್ತೀವಿ ಅಲ್ಪ ಹಿಂದುಳಿದ ವರ್ಗದವರು ಕಡಿಮೆ ಆಗ್ತೀವಿ ಮೇಲ್ಜಾತಿಯವರು ಜಾಸ್ತಿ ಆಗ್ತಾರೆ ಅಂಥ ಪರಿಸ್ಥಿತಿ ನಮ್ಮ ಈ ಸರ್ಕಾರ ಮಾಡ್ತಾಯಿದೆ ಈ ಸರ್ಕಾರ ಮಾಡ್ತಾ ಇರೋದು ಸರಿ ಇಲ್ಲ ಅಂತ ನಾನು ಇವತ್ತಿನ ಹೇಳ್ತಾ ಇದ್ದೀನಿ ಅದೇ ರೀತಿ ನಮ್ಮ ಜಾ ನಮ್ಮ ನಾನು ಕರ್ನಾಟಕ ರಾಜ್ಯ ಜ್ಯೋತಿಪಣ ಗಾಣಿಗರ ಸಂಘದ ರಾಜ್ಯಾಧ್ಯಕ್ಷನಾಗಿ ಇವತ್ತು ಮಾತಾಡ್ತಾ ಇದ್ದೀನಿ ಏನು ನಮ್ಮ ಜನಾಂಗದ ಎಲ್ಲ ಶಿವಜ್ಯೋತಿಪಣ ಇರ್ಬೋದು ಜ್ಯೋತಿಪಣ ಇರ್ಬೋದು ನಾವು ಏನು ಹದಿನಾರು ಜಿಲ್ಲೆಯಲ್ಲಿ ಮಾತ್ರ ನಾವು ಸೀಮಿತವಾಗಿರೋದು ಆ ಜಿಲ್ಲೆಯಲ್ಲಿ ಇರತಕ್ಕಂಥ ಎಲ್ಲ ನಮ್ಮ ಶಿವಜ್ಯೋತಿಪಣ ಗಾಣಿಗರು ಇರ್ಬೋದು ಅಥವಾ ಜ್ಯೋತಿಪಣ ಗಾಣಿಗರು ಏನಿವತ್ತ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಸೇರಿಸ್ಬೇಕು ಜಾತಿ ಕಾಲಂನಲ್ಲಿ ಗಾಣಿಗ ಅಂತ ಸೇರಿಸ್ಬೇಕು ಉಪಜಾತಿ ಕಾಲಂನಲ್ಲಿ ಶುಜ್ಯೋತಿಪಣ ಅಥವಾ ಜ್ಯೋತಿಪಣ ಅಂತ ನಮೂನೆ ಮಾಡಬೇಕು ಎಲ್ಲ ನಮ್ಮ ಜನಾಂಗದ ಪ್ರತಿಯೊಬ್ಬ ಗಾಣಿಗ ಬಂಧುಗಳು ಈ ಕಾಲಮ್ಗೆ ಸ್ಪಂದಿಸ್ಬೇಕು ಹೆಸರು ಸೇರಿಸ್ಬೇಕು ಯಾಕೆಂದರೆ ನಮ್ದು ಆಲ್ರೆಡಿ ಕಡಿಮೆ ಜನಸಂಖ್ಯೆ ಹಾಕ್ಬಿಟ್ಟು ನಾವು ನಮ್ಮ ಕರ್ನಾಟಕದ ಭೂಪಟದಲ್ಲಿ ಗಾಣಿಗರೇ ನಮ್ಮ ಶುಜ್ಯೋತಿಪಣ ಜ್ಯೋತಿಪಣ ಅನ್ನೋ ಸ್ಥಿತಿಲಿದ್ದೀವಿ ಇದ್ದೀವಿ ನಾವು ಯಾಕೆಂತಂದರೆ ನಮಗೆ ರಾಜಕೀಯದಲ್ಲೂ ಯಾರು ಇಲ್ಲ ಶೈಕ್ಷಣಿಕವಾಗಿಲ್ಲ ರಾ ನಮ್ಮ ಯಾವುದೂ ಇಲ್ಲದಂಥ ನಮ್ಮ ಈ ಜನಾಂಗ ಯಾಕೆಂದರೆ ಇವತ್ತು ಕಸುಬು ವಂಚಿತ ಜನಾಂಗ ನಮ್ಮದು ಕಸುಬು ವಂಚಿತ ಜನಾಂಗ ಇಲ್ಲ ಅಂದರೆ ನಮ್ಮ ಜನಸಂಖ್ಯೆನೇ ಆಗ್ಬಿಡುತ್ತೆ ಅದಕ್ಕೋಸ್ಕರ ನಾವು ಏನು ಇವತ್ತು ದಿವಸ ನಮ್ಮ ಎಲ್ಲ ಜ್ಯೋತಿಪಣ ಶಿವಜ್ಯೋತಿಪಣ ಗಾಣಿಗರಿಗೆ ಹೇಳ್ತಾ ಇದ್ದೀವಿ ಏನು ಹದಿನಾರು ಜಿಲ್ಲೆಯಲ್ಲಿ ಇರತಕ್ಕಂಥವ್ರಿಗೆ ಎಲ್ಲರೂ ಈ ಜಾತಿ ಗಣತಿಗೆ ಸ್ಪಂದಿಸಿ ಈ ಜಾತಿ ಗಣತೆಯನ್ನು ಮಾಡಬೇಕು ನಮ್ಮದೇನು ಸಮೀಕ್ಷೆ ನಡೀತಾ ಇದೆ ಆ ಸಮೀಕ್ಷೆಗೆ ಅಟ್ಲೀಸ್ಟ್ ಕೊಡಿ ಯಾಕೆಂದರೆ ನಾವು ಹೋರಾಟ ಮಾಡೋಣ ಈಗ ಸರಿ ಇಲ್ಲ ಅಂತ ಆದರೂ ಯಾಕೆಂದ್ರೆ ಬಂದಿರೋದು ಕೈ ಹೋಗೋದು ಬೇಡ ಇದನ್ನು ನಾವು ಪ್ರತಿಯೊಬ್ಬರು ಪ್ರತಿಯೊಬ್ಬರು ಮನೆಯವರು ಜಿಲ್ಲಾ ತಾಲೂಕು ಹಾಗೂ ಹಳ್ಳಿ ಲೆವೆಲಲ್ಲೂ ಎಲ್ಲರೂ ಸಮೀಕ್ಷೆಗೆ ಬಂದಾಗ ಇದಕ್ಕೆ ಸ್ಪಂದಿಸಬೇಕು ಅಂತ ಕೇಳ್ಕಂತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಗಾಣಿ ಓಕೆ ನಾನು ಎಮ್ ಆರ್ ರಾಜಶೇಖರ್ ಅಂತ ಅಖಿಲ ಕರ್ನಾಟಕ ಗಾಣಿಗ ಸಂಘದ ರಾಜ್ಯಾಧ್ಯಕ್ಷ ಇವತ್ತಿನ ವಿಚಾರವೇನೆಂದರೆ ಸಮಸ್ತ ಗಾಣಿಗ ಬಂಧುಗಳಲ್ಲಿ ನನ್ನ ಮನವಿ ಏನಂದರೆ ಈ ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಜಾತಿ ಗಣತಿಯಲ್ಲಿ ಗಾಣಿಗ ಜಾತಿಯನ್ನು ಜಾತಿ ಕಾಲಂನಲ್ಲಿ ಬರೆಸ್ಬೇಕು ಉಪಜಾತಿ ಕಾಲಂನಲ್ಲಿ ನಮ್ಮ ಹದಿನಾಲ್ಕು ಉಪ ಪಂಗಡಗಳಲ್ಲಿ ನಾವು ಯಾವ ಉಪ ಪಂಗಡಕ್ಕೆ ಸೇರಿದ್ರ ಆ ಉಪ ಪಂಗಡವನ್ನು ಅಂತ ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೇನೆ